ನಾ ಕಡಿಮೆನೇ ಯಾವಾಗಾರ ಒಮ್ಮೆ ಮಾಡ್ತೀನಿ, ಬಟ್ ನಮ್ಮ ಮಮ್ಮಿ ಜಾಸ್ತಿ ಮಾಡ್ತೀವಿ ಮೊದಲೆಲ್ಲ ನಾವು ಸಣ್ಣವ್ರು ಇರ್ಬೇಕಾದ್ರೆ.
ನಿನ್ನ ಮಕ್ಕಳೇ ಯಾರು ಅದೇ ಮಾಡು.
ಅಜ್ಜಿ ಆಗ್ಬಿಟ್ಲು ನಮ್ಮ ಮಮ್ಮಿ. ಓದೋದು ಬಿಡಿಸಿಲ್ಲ, ಒಂಚೂರು ಒಂದು ನಿಮಿಷ ಅಷ್ಟೇ.
Audio Jungle.
Hi guys, welcome back to my channel. So ಕಿಚನ್ಲಿಂದ start ಮಾಡ್ಲತ್ತೀನಿ ಇವತ್ತು ರಾತ್ರಿ ವಿಡಿಯೋ. ಡೇ ಎಲ್ಲ ಮಾಡಿಲ್ಲ ಇವತ್ತು, ಬೇರೆ ಕೆಲಸ ಇತ್ತು. ಸೊ ಹಂಗಾಗಿ ಈಗ ಏನು ಮಾಡ್ಲಾಕತ್ತೀನಿ ಅಂದ್ರೆ, ಇವೆಲ್ಲ ಹೆಸರುಬೇಳೆ ಅವ. ಹೆಸರುಬೇಳೆ ಅಂದ್ರೆ ಚಲೋ ಹುರ್ಕೊಂಡಿನಿ ಇವಕ್ಕೆ. ಈಗ ಮಿಕ್ಸಿ ಮಾಡಿ ಅದಕ್ಕೆ ಹಿಟ್ಟು ಮಾಡಬೇಕು. ಹಿಟ್ಟು ಮಾಡಿ ಆಮೇಲೆ ಚಲೋ ಹುರ್ಕೋತ ಹುರ್ಕೋತ ಲಡ್ಡು ಮಾಡ್ತೀನಿ. ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಸಿಂಪಲ್ ರೆಸಿಪಿ ಅದು, ಅದೇನಿದೆ ಇಲ್ಲ, ಆದ್ರೆ ಟೇಸ್ಟಿ ಮತ್ತು ಹೆಲ್ದಿ ಭಾಳ ಇರ್ತದೆ. ಸೊ ಹಾಗಾಗಿ ಹಾಗೆ ಈ ಕಡೆ ಇಲ್ಲಿ ಅನ್ನ ಮಾಡ್ಲಾಕತ್ತೀನಿ. ಕುಕ್ಕರ್ ಹಿಂಗೆ ಇಟ್ಬಿಟ್ಟಿನಿ ಇವತ್ತು ಒಪ್ಪನೇ, ಹಾಗೆ ಉದುರು ಮಾಡ್ಬೇಕಂತ ಹೇಳಿ. ಸೊ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿನಿ ಕಿಚನ್ ಇವತ್ತು, ನೋಡ್ಬೋದು ನೀವು. ಇವತ್ತಂದ್ರಲ್ಲ ದಿನ ಮಾಡ್ತೀನಿ, ಇವತ್ತು ತೋರಿಸ್ಲಾಗತ್ತೀನಿ ನಿಮಗೆ. ಸೊ ಕಿಚನ್ ಪೂರ ಕ್ಲೀನ್ ಆಗ್ಯದ. ಚಲೋ, ನೆಕ್ಸ್ಟ್ ಕೆಲಸ ಇವಕ್ಕೆ ಪೌಡ್ರ್ ಮಾಡಿಕೊಂಡು ಹುರಿಬೇಕು. ಸೊ ಈ ಥರ ಹುರ್ಕೊಂಡಿನಿ ಆಲ್ರೆಡಿ, ಸ್ವಲ್ಪ ಹುರಿಬೇಕಷ್ಟೇ ತುಪ್ಪ ಹಾಕ್ಕೊಂಡು. ಸೊ ಇದ್ರ ನಮ್ಮಮ್ಮ ಭಾಳ ಮಾಡ್ತಿಳು ಇದರ ಉಂಡೆ ಮಾಡ್ಬೇಕಂದ್ರೆ. ನಾ ಕಡಿಮೆನೇ ಯಾವಾಗಾರ ಒಮ್ಮೆ ಮಾಡ್ತೀನಿ, ಬಟ್ ನಮ್ಮ ಮಮ್ಮಿ ಜಾಸ್ತಿ ಮಾಡ್ತಿಳು ಮೊದಲೆಲ್ಲ ನಾವು ಸಣ್ಣವ್ರು ಇರ್ಬೇಕಾದ್ರೆ. ಹೆಲ್ತಿಗೆ ಭಾಳ ಒಳ್ಳೇದು ಹೆಸರು ಅಂತ ಹೇಳಿ. ಸೊ ಇದು ತಂಪು ಅಂತಾರಲ್ಲಮ್ಮ, ಇದಕ್ಕೆ ತಿನ್ಬೇಕು ಅನ್ಸಲಾಗತ್ತದ, ಅದ್ರ ಸಲುವಾಗಿ ಮಾಡ್ಲಾಗತ್ತೀನಿ.
ಹ್ಞೂ.
ಇಲ್ಲಾಂದ್ರೆ ಇದು ಬ್ಯಾಸ್ಗಿಗೆ ಭಾಳ ಒಳ್ಳೇದು. ಹಾ, ಏನಾಯ್ತು?
ಇದು ಯಾಕೋ ಲಾಕ್ ಆಗಲ್ದು, ಮತ್ತೆ ಕೊಂಡಿ ಗಿಂಡಿ ಮೂರು ಮೂರು ಗಂಟೆ ನಿಂತೆ ನಾ.
ಲಾಕ್ ಎಲ್ಲ ಅದು ಪೂರಾ ಓಪನ್ ಮಾಡಿ ಮತ್ತೆ ಮುಚ್ಬೇಕು. ಅದಕ್ಕ ಲಾಕ್ ಪೂರಾ ಓಪನ್ ಮಾಡ್ಬೇಕು,
ಮಾಡಿ. ಈಗ ಯಾವಾಗ
ಮಾಡಿ ಮತ್ತೆ ಲಾಕ್ ಮಾಡ್ಬೇಕು.
ಯಾವಾಗ ಮಾಡಿ.
ಗ್ಲಾಸ್ ಓಪನ್ ಆಗಲಾಗ್ಯದ, ಮುಚ್ಚಲಾಗ್ಯದ ಅಂತಾಳ ಮಾಮ. ಹಾ, ಸೊ ಈಗ ಸ್ವಲ್ಪ ಹಸಿ ಅದ, ಒಂದೇ ಡ್ರಾಪ್ ನೀರು ಅದ ಒಳಗ. ಸೊ ಇದು ಹಿಟ್ಟು ಪೂರ್ತಿ ಫೈನಾಗಿ ಇದು ಮಾಡ್ಕೊಂಡಿಲ್ಲ ನಾನು, ಸ್ವಲ್ಪ ಹೌದೋ ಇಲ್ಲೋ ನಂಗೆ ಈ ಚಿರೋಟಿ ರವೆ ಇರ್ತದಲ್ಲ ಆ ಥರ ಇರಬೇಕಿದು, ಅಂದ್ರೆ ಸ್ವಲ್ಪ ಟೇಸ್ಟ್ ಬರ್ತದ. ಪೂರ್ತಿ ಸಣ್ಣ ಆದ್ರೆ ಚಂದ ಅನ್ಸಲ್ಲ, ಬಾಯಾಗೆಲ್ಲ ಮೆತ್ಕೊಂಡ್ಬಿಡ್ತದ. ಸ್ವಲ್ಪ ದರ ದರ ಇದ್ರೆ ಚಲೋ ಅನಿಸ್ತದ. ಗಿರಣಿದಾಗ ಒಯ್ದು ಬೀಸರ ಅವರು ಪೂರಾ ಫೈನಾಗೆ ಬೀಸ್ಕೊಡ್ತಾರ, ಈ ಥರ ಇರಲ್ಲ. ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಡ್ತೀನಿ. ಸೊ ನನಗೆ ಹೆಂಗೆ ಬೇಕೋ ಹಂಗೆ ಬರ್ತದ ಅಂಥೇಳಿ. ಸೊ ಈ ಕಡೆ ಅನ್ನಕ್ಕೆ ಇಟ್ಟಿನಿ, ಅನ್ನನೂ ಆಲಾಗತ್ತದ. ಆ ಕಡೆ ಸ್ವೀಟ್ ಮಾಡ್ಬೇಡಮ್ ಜಲ್ದಿ.
ಸೊ ಯಾವುದೇ ಸ್ವೀಟ್ ಮಾಡ್ಬೇಕಾದ್ರೂ ಸ್ವಲ್ಪ ದಪ್ಪ ತಳ ಇರೋದೇ ತೊಗೋಬೇಕು. ಅಂದ್ರೆ ಅಂಟುಗಳೆಲ್ಲ ಹೊತ್ತತ್ತು ವಾಸನೆ ಬರಲ್ಲ, ತಳ ಹತ್ಕೊಂಡ್ಬಿಡಲ್ಲ ಅದು. ಸೊ ಹಂಗಾಗಿ ನಾ ದಪ್ಪ ತಳ ಇರೋದೇ ತೊಗೊಂಡಿನಿ. ಸೊ ಇದಕ್ಕೆ ನಂದಿನಿ ತುಪ್ಪ ಹಾಕ್ಲಕತ್ತೀನಿ ನಾ. ಸೊ ನಮ್ಮ ಮನ್ಯಾಗ ಹೆಚ್ಚಾಗಿ ನಂದಿನಿ ತುಪ್ಪನೇ ತೊಗೊಂಬರ್ತೀವಿ, ಹೆಚ್ಚಾಗೇನು ಅದೇ ಯೂಸ್ ಮಾಡೋದು. ಸೊ ಹಿಟ್ಟೆಲ್ಲ ಇದಕ್ಕೆ ಹಾಕೊಂಡ್ಬಿಡಮು. ಒಟ್ಟಿಗೆ ಹಾಕಬಾರ್ದು, ಹುರ್ಕೋತ ಹುರ್ಕೋತ ಸ್ವಲ್ಪ ಸ್ವಲ್ಪ ಹಾಕಬೇಕು. ಕ್ಯಾಮ್ರಾ ಅಡ್ಜಸ್ಟ್ ಮಾಡೋದ್ರಾಗೆ ಹೋಯ್ತು. ಸ್ವಲ್ಪ ಸ್ವಲ್ಪ ತುಪ್ಪ ಹುರ್ಕೊಂತ ಹುರ್ಕೊಂತೆ ಹಾಕ್ಬೇಕಾಗ್ತದ. ಇಷ್ಟು ಬಂತು. ಇಷ್ಟು ಹಾಕೊಂಡು ಈಗ ಹುರಿಯೋಣ. ಇದಕ್ಕೆ ಚಲೋ ಹೊತ್ನೆ ಹುರಿಬೇಕು. ಹೆಂಗೆ ಹುರಿತೀವಿ ಹಂಗೆ ಟೇಸ್ಟ್ ಬರ್ತದ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಗೆ ಹುರಿತಾ ಇರಬೇಕು. ಹೈ ಫ್ಲೇಮ್ ಇಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಎಷ್ಟೇ ದಪ್ಪ ತಳ ಇದ್ರೂ ಆಮೇಲೆ ಹೊತ್ಗೊತ್ ಬಂದ್ಬಿಡ್ತದ ಅದು. ಸೊ ಹಿಂದೆ ಬ್ಯಾಕ್ಗ್ರೌಂಡ್ ಕೇಳ್ಬೋದು, ಬಿಗ್ ಬಾಸ್ ಹತ್ತದ. ನಮ್ಮ ಮಮ್ಮಿಗಂತೂ ಫುಲ್ ಹಬ್ಬನೇ ಹಬ್ಬ ಬಿಗ್ ಬಾಸ್ ಹತ್ತದ ಕೂಡಲೇ. ಬಟ್ ಒಂದಂತೂ ಹೇಳ್ಬೋದು, ಈ ಸರ್ತಿ ಬರೀ ಜಗಳ ಬಿಟ್ರೆ ಮತ್ತೊಂದು ಇದು ಇಲ್ಲ. ಸುದೀಪ್ ಅವ್ರನ್ನೂ ವಾರ ವಾರ ಬಂದು ಹೇಳ್ತಾರ ಹೇಳ್ತಾರ ಹೇಳ್ತಾರ, ಬಟ್ ಯಾರು ಕೇಳಕ್ಕೆ ರೆಡಿ ಇಲ್ಲ. ಸೊ ಬೇಡ, ಅದ್ರ ವಿಷಯ ಬೇಡ ಈಗ. ಸೊ ಇದು ಹಾಗೆ ಕೈ ಬಿಡ್ಲಾರ್ದಂಗೆ ಹಾಗೆ ಆಡಿಸ್ತಾನೇ ಇರಬೇಕು. ಅದು ಪೂರ್ತಿ ಹುರಿದ್ಮೇಲೆ ಒಂಥರ ಅರೋಮ ಬರ್ತದೆ, ಒಂಥರ ಘಮ ಘಮ ಬರ್ತದೆ. ಅದರಿಂದ ಘಮ, ಹಿಟ್ಟಿನ ವಾಸನೆ ಬೇರೆನೇ ಇರ್ತದೆ, ಒಂಥರ ಸುವಾಸನೆ ಇರ್ತದೆ. ಯಾವಾಗ ಗೊತ್ತಾಗ್ತದ ಆಗ್ಯದ ಅಂತ ಹೇಳಿ. ಯಾವುದೇ ಸ್ವೀಟ್ ಮಾಡ್ರಿ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತದ. ಒಟ್ಟಿಗೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋತೀನಿ ನಾನು. ಹಾಗೆ ಆ ಕಡೆ ಅನ್ನ ಇಟ್ಟಿಲ್ಲ, ಎದ್ದು ಊಟ ಮಾಡ್ತಾನೀಗ. ಸಾಯಂಕಾಲ ಬಂದು ಊಟ ಮಾಡಿಲ್ಲವ. ಸೊ ಈಗ ಎದ್ದ ತಕ್ಷಣ ಹಸಿವಾಗಿರ್ತದ, ಮೊದಲು ಅಮ್ಮ ಊಟ ಕೊಡು ಅಂತಾನೆ. ಯಾಕಂದ್ರೆ ನಾಳೆ ಅಂದ್ರೆ ನಾಳೆಯಿಂದ ಅವನ ಎಕ್ಸಾಮ್ ಸ್ಟಾರ್ಟ್ ಆತವ. ಸೊ ಎಕ್ಸಾಮ್ ಸಲುವಾಗಿ ರಾತ್ರಿ ಎಲ್ಲ ಕುಂತು ಓದ್ಬೇಕಂತ ಅದಕ್ಕೆ ಬಂದು ಮಲ್ಕೊಂಡ್ಬಿಟ್ಟಾನ. ರಾತ್ರಿ ಜಲ್ದಿ ಎದ್ದು ನಸಕನಾಗ ಎದ್ದು ಓದಪ್ಪ ಅಂದ್ರೆ ಇಲ್ಲ, ನಾನು ಮಲ್ಕೋತೀನಿ ಅಂತ ಹೇಳಿ ಮಲ್ಕೊಂಡನ.
ಗಮ್ಮಲ್ಲಗತ್ತು ತುಪ್ಪಕ್ಕೆ ಆ ಹಿಟ್ಟಿನ ವಾಸನೆಗೆ. ಆಹಾ, ಎಷ್ಟು ತುಪ್ಪ ಹಾಕಬೇಕು ಅಂದ್ರೆ ಒಬ್ಬೊಬ್ರು ಕೆಲವೊಬ್ರು ಏನು ಮಾಡ್ತಾರ, ಜಾಸ್ತಿ ಹಾಕ್ಬಿಡ್ತಾರ, ಫುಲ್ ಹಿಂಗೆ ಸ್ಪ್ರೆಡ್ ಆಗ್ಬಿಡ್ತಾವು, ಲಡ್ಡು ಶೇಪ್ನಾಗೆ ಬರಲ್ಲ. ಕೆಲವೊಬ್ರು ಏನು ಮಾಡ್ತಾರ, ಫುಲ್ ಪೌಡ್ರ್ ಪೌಡ್ರ್ ಇರ್ತದ. ಸೊ ಹಂಗಲ್ಲ, ಕನ್ಸಿಸ್ಟೆನ್ಸಿ ಮೇನ್ ಭಾಳ ಇಂಪಾರ್ಟೆಂಟ. ಸೊ ಬೈಂಡ್ ಆಗ್ಬೇಕದು ಹಿಂಗೆ. ಅಷ್ಟು ತುಪ್ಪ ಹಾಕ್ಲೇಬೇಕು ಅದಕ್ಕೆ, ಅಂದ್ರೇ ಅದು ಟೇಸ್ಟು ಚಲೋ ಬರ್ತದ. ಆಮೇಲೆ ಮಾಡಿದ್ರೆ ಹಿಂಗೆ ಲಡ್ಡು ಶೇಪ್ನು ಚಲೋ ಬರ್ತದ. ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಜಾಸ್ತಿ ಅನ್ಸಿರ್ಬೇಕು ತುಪ್ಪ, ಬಟ್ ಹಾಕದೆ ಇದ್ರಲ್ಲೇ ಒಂದು ಇಷ್ಟು ತುಪ್ಪ ಹಾಕಿನ ಅದರಲ್ಲೇ ಬೀಳೋತಿ ಜಾಸ್ತಿ ಅನಿಸ್ತದ. ಈ ಬಟ್ಟಲ್ಲೇ ಒಂದು ಬಟ್ಲ ಅನ್ಕೋರಿ, ಜಾಸ್ತಿ ಏನು ಹಾಕಿಲ್ಲ. ಇಷ್ಟು ಹಿಟ್ಟಿಗೆ ಈ ಬಟ್ಲಲ್ಲೇ ಒಂದು ಬಟ್ಲ ತುಪ್ಪ ಹಾಕ್ಕೊಂಡಿನಿ. ಬಿಸಿ ಬಿಸಿ ಅನ್ನ ಇದು ನೋಡೋಕೆ ಈ ಕಲರ್ ಆಗ್ಯದ, ಯಾಕಂದ್ರೆ ಬ್ಯಾಳಿದು ಹಿಂದಿಂದು ನಮ್ಮ ಕಡೆ ಎಲ್ಲ ಬೆನ್ನ ಅಂತಾರ, ಅಂದ್ರೆ ಅದ್ರ ಕವರ್ ಗ್ರೀನ್ ಕಲರ್ ಅದು ತೆಗ್ದಿಲ್ಲ ನಾ, ಅಂಥ ಬ್ಯಾಳಿಲೇ ಮಾಡೀನಿ. ಸೊ ಹಾಗಾಗಿ ಈ ಕಲರ್ ಬಂದದ. ಸೊ ನೀವಿಲ್ಲ ಯೆಲ್ಲೋ ಕಲರ್ ಹೆಸರು ಬ್ಯಾಳಿಲೇ ಮಾಡಿದ್ರೆ ಅದು ಬೇರೆ ಆಗ್ತದೆ. ಸೊ ನಾ ಗ್ರೀನ್ ಕಲರ್ ಹೆಸರು ಬ್ಯಾಳಿಲೇ ಮಾಡಿನಲ್ಲ, ಸೊ ಹಾಗಾಗಿ ಅದ್ರ ಹಿಂದಿನ ಅದ್ರ ಮ್ಯಾಲಿನ ಕವರ್ ತೆಗಿಲಾರ್ದೆ ಸೊ ಈ ಕಲರ್ ಬಂದದ. ಅದಕ್ಕೆ ಏಲಕ್ಕಿ ಪೌಡ್ರ್ ಅದ, ಬೇಕಂದ್ರೆ ಏಲಕ್ಕಿ ಫ್ಲೇವರ್ ಇಷ್ಟಪಡೋರು ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು. ಅದರದೇ ಆದೊಂದು ಫ್ಲೇವರ್ ಇರ್ತದೆ ಅದಕ್ಕೆ. ಸೊ ಎಷ್ಟು ಹಿಟ್ಟು ತೊಗೊಂಡಿರ್ತೀವಿ ಅಷ್ಟೇ ಸಕ್ಕರೆ ತೊಗೋಬೇಕು. ಸ್ವೀಟ್ ಜಾಸ್ತಿ ಬೇಕನ್ನೋರು, ಕಡಿಮೆ ಬೇಕನ್ನೋರು ಕಡಿಮೆನೂ ಹಾಕೋಬೋದು, ಇಲ್ಲ ಅನ್ನೋರು ಬೆಲ್ಲದ ಪುಡಿನೂ ಹಾಕೋಬೋದು. ಶುಗರ್ ಆ ಥರ ಇರೋರು ಇಲ್ಲ ಡಯಟ್ ಮಾಡೋರು, ಸೊ ಯಾವ್ದು ಹಾಕ್ಕೊಂಡ್ರು ಚಲೋ ಆಗ್ತದೆ. ಸೊ ನಾ ಇದಕ್ಕೆ ಸಕ್ಕರೆ ಹಾಕೊಳಕತ್ತೀನಿ. ಸೊ ಮಮ್ಮಿ ಹಿಂದೆ ಏನೋ ಕೆಲಸ ಮಾಡ್ಲತ್ತಾಳ, ಅದಕ್ಕೆ ಪೂರ್ತಿ ಡಿಸ್ಟರ್ಬೆನ್ಸ್ ಅದ. ಇದೀಗ ಸಕ್ಕರೆ ಹಾಕೊಂಡ್ಮೇಲೆ ಚಲೋ ಕಲಸ್ಕೋಬೇಕಿದು. ಈ ಥರ ಕಲಸ್ಕೊಂಡು ಉಂಡೆ ಮಾಡ್ಬೇಕು, ಅದಂತ ಎಲ್ಲರಿಗೂ ಗೊತ್ತಿರ್ತದ.
ಗಾಯ್ಸ್, ನಂದು ಓದೋದು ಬಿಡಿಸಿ ವಿಡಿಯೋ ಮಾಡಕ್ಕೆ ಹೇಳ್ತಾರೆ.
ಓದೋದು ಬಿಡಿಸಿಲ್ಲ, ಒಂಚೂರು ಒಂದು ನಿಮಿಷ ಅಷ್ಟೇ. Welcome back. ಹೊರಗೆ ಹೋಗ್ಬೇಕಂತ ಹೇಳಿ ಏನೋ ಕೆಲಸ ಇತ್ತು, ಹೊರಗೆ ಹೋಗಿದ್ದೆವು. ಬಟ್ ಅರ್ಧ ದಾರಿಗೆ ಹೋದ್ಮೇಲೆ ಗೊತ್ತಾಯಿತು ಟೈಮಿಂಗ್ಸ್ ಚೇಂಜ್ ಆಗ್ಯದ ಅಂಥೇಳಿ. ನಾವು ಹೋಗೋದ್ಕಿಂತ 2 ಅವರ್ ಲೇಟ್ ಮಾಡಿ ಹೋಗಬೇಕು. ಸೊ ಅದಕ್ಕಂಥೇಳಿ ಇನ್ನೂ ಹಂಗಂತ ಲೆಕ್ಕ ಹಾಕಿದ್ರೆ 4 ಅವರ್ ಲೇಟು. ಸೊ ಏನು ಮಾಡೋಣ ಅಂಥೇಳಿ ಮತ್ತೆ ವಾಪಸ್ ಮನೆಗೆ ಬಂದೀವಿ. ಬರ್ಬೇಕಾದ್ರೆ ಹೊರಗೆ ಕ್ಲೈಮೇಟ್ ನೋಡ್ರಿ ಈಗ ಹೆಂಗದ. ಈ ಟೈಮ್ ಎಷ್ಟಾಗ್ಯದ ಅಂದ್ರೆ 11:30 ಆಗ್ಯದ ಈಗ, ಬೆಳಗ್ಗೆ 11:30. ಸೊ ಈ ಥರ ಅದ ಹೊರಗೆ ಚಳಿ, ಎಲ್ಲಿ ಬೇಡ ಅಲ್ಲಿ ಇಲ್ಲಿ ಕುಂದ್ರದು ಬೇಡ, ಮನೆಗೆ ಹೋದ್ರಾಯ್ತು ಅಂಥೇಳಿ ಅರ್ಧ ದಾರಿಗೆ ಹೋಗಿ ಮತ್ತು ವಾಪಸ್ ಬಂದು ಟೀ ಮಾಡ್ಲಾಕತ್ತೀನಿ. ಟೀ ಕುಡಿಯೋ ಟೈಮ್ ಅಲ್ಲ, ಆದ್ರೂ ಕುಡಿಬೇಕು ಅನ್ಸ್ಲಾಗತ್ತದ. ಹೊರಗೆ ಈ ಥರ ಚಳಿ ಅದಲ್ಲ, ಚಳಿಯಾಗ ಬಂದೀವಿ. ಈಗ ಸ್ವಲ್ಪ ಬಿಸಿ ಬಿಸಿ ಚಹಾ ಕುಡ್ದೇವಂದ್ರೆ ಸ್ವಲ್ಪ ಮತ್ತೆ ಮೈಂಡ್ ಫ್ರೆಶ್ ಆಗ್ಬಿಡ್ತದ. ಆಮೇಲೆ ಊಟ ಅದೆಲ್ಲ ಮಾಡ್ಕೊಂಡೇ ಹೋಗ್ಬೇಕಂತ ಹೇಳಿ ವಾಪಸ್ ಬಂದೀವಿ. ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಸ್ವಲ್ಪ ಸಾಂಬಾರದು ಮಾಡಿಕೊಂಡು ಊಟ ಮಾಡ್ಕೊಂಡು ಹೊರಗೆ ಹೋಗ್ತೀವಿ. ಮತ್ತೆ ಬೆಳಗ್ಗೆ ದೋಸೆ ಮಾಡೀನಿ. ಸೊ ದೋಸೆ ಹಿಟ್ಟಿಲ್ಲದ. ಚಹಾ ಬಿಡ್ಬೇಕು ಅನ್ಕೊಂಡಿದ್ದೆ, ಚಹಾ ಬಿಡ್ಲಿಕ್ಕೆ ಆಗಲ್ಲಾಗ್ಯದ. ಅಷ್ಟು ಚಾಕ್ಕೆ ಅಡಿಕ್ಟ್ ಆಗ್ಬಿಟ್ಟೀನಿ ಈ ಚಳಿಗೆ, ಬಿಡ್ಲಿಕ್ಕೆ ಆಗಲ್ಲಾಗ್ಯದ. ಇನ್ನ ಬೇಕು ಅನಿಸ್ತದ, ಇನ್ನ ಕುಡಿಬೇಕು ಅನಿಸ್ತದ. ಸೊ ಹಂಗಾಗಿ ಚಳಿನೂ ವೆದರು ಸಪೋರ್ಟ್ ಮಾಡಲ್ಲಾಗ್ಯದ ನನಗೆ. ಚಾ ಬೊಗಣಿ ಇಟ್ಟ. ಗಟ್ಟಿ ಚಹಾ ಕುಡಿಬಾರ್ದಂತಾರ. ಸ್ವಲ್ಪ ನೀರು, ಒಂದ್ ಗ್ಲಾಸ್ ನೀರು ಹಾಕ್ಬೇಕು ಅದಕ್ಕೆ. ನೀರು ಆ್ಯಡ್ ಮಾಡ್ಕೊಂಡೇ ಕುಡಿಬೇಕಂತಾರ, ಗಟ್ಟಿ ಚಹಾ ಒಳ್ಳೇದಲ್ಲ ಅಂತ. ಸ್ವಲ್ಪ ನೀರು ಹಾಕ್ಕೊಂಡು ಚಾಪತ್ತಿ ಜಾಸ್ತಿ ಹಾಕಿ, ಸಕ್ಕರೆ ಬೇಡ ಬೆಲ್ಲ ಹಾಕ್ಕೊಂಡು ಈ ವೆದರಿಗೆ ಖಡಕ್ ಚಹಾ ಮಾಡ್ಕೊಂಡು ಕುಡಿದ್ರ ಹೆಂಗಿರ್ತದ, ತಲೆ ಎಕ್ದಮ್ ಮೈಂಡ್ ಫ್ರೆಶ್ ಆಗ್ಬಿಡ್ತದ. ಸೊ ನಿನ್ನೆ ಲಡ್ಡು ಮಾಡೋದು ತೋರಿಸಿದ್ ನಾ ನಿಮಗೆ, ಬಟ್ ಆಮೇಲೆ ತೋರ್ಸಕ್ ಆಗ್ಲಿಲ್ಲ ಲಡ್ಡು. ಒಂದ್ ನಿಮಿಷ. ಸೊ ಲಡ್ಡು ಹೆಂಗಾಗ್ಯಾವಂದ್ರ ಒಳಗೆ ಗುಳುಗುಳಂತ ಓಡಾಡ್ಲಾಗತ್ತಾವ. ಬಟ್ ಅರ್ಧ ಇದ್ರಾಗ ಇಟ್ಟೀನಿ, ಅರ್ಧ ಇದ್ರಾಗ ಇಟ್ಟೀನಿ. ಸೊ ಹಂಗಾಗಿ ಇದಾಲತ್ತವ. ಇದ್ರನ್ನ ಹಾಕಿ ಇದಕ್ಕೆ ಹಾಕಿಡ್ತೀನಿ. ಇದ್ರಂದೆಲ್ಲ ಇದಕ್ಕೆ ಹಾಕಿಡ್ಬೇಕು ಈಗ. ಇದ್ರವನು ಇಷ್ಟವ. ಸೊ ಹಂಗಾಗಿ ಇದಕ್ಕೆ ಸ್ವಲ್ಪ ಹಾಕಮ್ಮ. ಇದ್ರಾಗ ಒಂದಿಷ್ಟು ಹಾಕಿಟ್ಟಿದ್ದ, ಇದ್ರಾಗ ಒಂದಿಷ್ಟು ಹಾಕಿಟ್ಟಿದ್ದ. ಸೊ ಇದ್ರಂದೆಲ್ಲ ಇದಕ್ಕೆ ಹಾಕಮ್ಮ ಈಗ. ಯಾಕಂದ್ರ ಒಡಿಲಿಲ್ಲ ಅವು, ಗಟ್ಟಿಯಾಗ್ಯಾವ ಹಂಗಂತೇಳಿ ಹಾಗೆ ಹಾಕ್ಬಿಟ್ಟ. ಸೊ ಈ ಥರ ಆಗ್ಯಾವ ಹೆಸರುಂಡಿ, ಟೇಸ್ಟಿ ಆಗ್ಯಾವ. ಆದ್ರೆ ಅಮ್ಮ ಹೇಳಕತ್ತೇಳಿ ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕಾಗಿತ್ತು, ಸ್ವಲ್ಪ ಜಾಸ್ತಿನೇ ಇದಾಗ್ಯದಂತ. ಸೊ ಪರವಾಗಿಲ್ಲ, ನಡೀತದ ನಮಗೆ ಮನೆ ಸಲುವಾಗಿ ಅಂದ್ರೆ ನಡೀತದ. ಹೊರಗೆ ಯಾರೇ ಗೆಸ್ಟ್ ಬಂದರು ಯಾರಿಗಾರ ಕೊಡೋದಿತ್ತಂದ್ರೆ ಸ್ವಲ್ಪ ಇನ್ನೂ ಹಿಟ್ಟು ಸಣ್ಣ ಆಗ್ಬೇಕಷ್ಟೆ. ಟೇಸ್ಟ್ ಮಸ್ತ್ ಆಗ್ಯಾವ ಉಂಡಿದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕಾಗಿತ್ತು, ಮನ್ಯಾಗ ಮಾಡೀನಲ್ಲ, ಸೊ ಅದಕ್ಕೆ ಹೆಂಗೆ ಅನ್ಸತ್ತದ. ಹೊರಗೆ ಬೀಸ್ಕೊಂಬಂದ್ರೆ ನಂಗೆ ಚಲೋ ಆಗ್ತದ. ಮಮ್ಮಿ ಮತ್ತು ಮಲ್ಲ ಬಂದಿದ್ದು ನೋಡತ್ತ ಆ ವ್ಲಾಗ.
ಮಮ್ಮಿ, ಸಾರು ಮಾಡಿಬಿಡ್ಲಿ ಬರೇ, ಮತ್ತೇನು ಮಾಡಲಿ? ಅನ್ನ ಮಾಡೀನಿ ಬೆಳಗ್ಗೆ.
ಏನಾರ ಮಾಡುವ, ನಿನ್ನ ಮಕ್ಕಳು ಯಾರು ಉಂಟಾರ, ಅದೇ ಮಾಡು.
ಅಜ್ಜಿ ಆಗ್ಬಿಟ್ಲು ನಮ್ಮ ಮಮ್ಮಿ. ನನ್ನ ಮಕ್ಳಿಗೆ ಅಜ್ಜಿ ಆಗಳ, ನನಗೂ ಅಜ್ಜಿ ಹಂಗೆ ಆಲಾಗತ್ತಾಳ ಈಗ.
ಏನು ಮನುಷ್ಯಳಿದ್ದಿ, ನಿಂದೆ ನೀನು ಸಾಗಿಸ್ತೀವಿ ನೋಡು.
ಹಿಂಗೆ ಕಾಮಿಡಿ ಕಾಮಿಡಿ ಮಾಡ್ಕೊಂಡಿರ್ತೀವಿ ಮನ್ಯಾಗ ಎಲ್ಲರೂ. ಮನ್ಯಾಗ ಒಟ್ಟು ಎಲ್ಲರೂ ನಕ್ಕೋತ ತಮಾಷೆ ಮಾಡ್ಕೊಂಡಿದ್ರ ಎಲ್ಲನೂ ಏನೇ ಇದ್ರೂ ಈಸಿಯಾಗಿ ಹೋಗ್ಬಿಡ್ತದ. ಸೊ ಹಂಗಾಗಿ ನಮ್ಮ ಮನ್ಯಾಗ ಎಲ್ಲರೂ ಏನೇ ಇದ್ರೂ ನಗಾಡ್ಕೊಂಡು ಕಾಮಿಡಿ ಮಾಡ್ಕೊಂಡೇ ಇರ್ತೀವಿ. ಸೊ ಮೊದ್ಲಿಂದು ಬಂದದ.
ಇವಾಗೇನೋ ಸರ್ಪ್ರೈಸ್ ನೋಡ್ಬೋದು.
ಏನು ಸರ್ಪ್ರೈಸ್ ಮಾಡಿದಿ?
ಕಿತ್ತಾಯ್ತು.
Very good.
ಕಿತ್ಕೊಂಡ್ಬಿಡ್ಲಿ ಪೂರ.
ಹೆಂಗೆ ನೋಡಿ ಕೈ ಪೂರ ಕಿತ್ಕೋಬೇಡದು, ಮತ್ತೆ ನೋವು ಆತದ.
ಏನ್ ಮಾಡ್ಲದು ಇವತ್ತು ಬರೆಯುವಾಗ ಹಿಂಗೆ ಪೂರಾ ಸ್ಟ್ರೆಚ್ ಆಗಿ ಕಿತ್ಕೊಂಡು ಹೋಗಿದೆ. ಇವತ್ತಿನ ಪೇಪರ್ ಎಷ್ಟು ಈಸಿ ಇದ್ ಗೊತ್ತಾ ಮಮ್ಮಿ?
ಆತು.
ಹುಚ್ಚು ನಂಗೆ ಯಾವ ಚಾಪ್ಟರ್ ನಿನ್ನೆ 2 ತಾಸು ವಿಡಿಯೋ ನೋಡಿಲ್ಲ, ಒಂದು ಕ್ವಶನ್ ಬಂದಿಲ್ಲ.
<laughs> ರಾತ್ರಿ ಬೆಳಗಾನ ಕುಂತಿದ್ದಿಲ್ಲ ಅದ್ರ ಕಲಾಗ.
ಲಾ 2 ಮಾರ್ಕ್ಸ್ ಬಂದಿಲ್ಲ, 3 ಮಾರ್ಕ್ಸ್ ಬಂದಿಲ್ಲ, 5 ಮಾರ್ಕ್ಸ್ ಬಂದಿಲ್ಲ.
ಈಗ ಬಂದ್ವಿ ಮನೆಗೆ. ಭಾಳ ಅಂದ್ರೆ ಭಾಳ ಸುಸ್ತಾಗ್ಯದ, ಯಾಕಂದ್ರೆ ಹೆವಿ ಟ್ರಾಫಿಕ ಬೆಂಗಳೂರಾಗ. ಚಳಿ ಜೊತೆಗೆ ಅದನ್ನು ಟ್ರಾಫಿಕ್ ಅಂತೂ ಹೆಂಗಿರ್ತಂದ್ರೆ ಎಲ್ಲಾರು ನಿಂತು ಅಂದ್ರೆ ಉಸಿರಾಡೋಕ್ಕೆ ಆಗಲ್ಲ. ವರ್ಸ್ಟ್ ಕಂಡೀಷನ್ ಆಗತ್ತ ಬರ್ತಾ ಬರ್ತಾ ಸಿಟಿಗಳದು. ಸೊ ಸಿಕ್ಕಾಪಟ್ಟೆ ಸುಸ್ತಾಗ್ಯದ. ಅಡುಗೆ ಅಂತೂ ಏನೂ ಮಾಡೋದಿಲ್ಲ, ಮಧ್ಯಾಹ್ನ ಮಾಡಿಟ್ಬಿಟ್ಟಿನೆಲ್ಲ ಅನ್ನ ಸಾರು. ಸೊ ಅದೇ ಊಟ ಮಾಡಿ ಈಗ ಮಲ್ಕೊಳ್ಳೋದಷ್ಟೇ ಅದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.